Ticket to final ಟಾಸ್ಕಲ್ಲಿ ಐದು ಅಭ್ಯರ್ಥಿಗಳನ್ನು ಆರಿಸುವ ಸಲುವಾಗಿ ಬಿಗ್ ಬಾಸ್ ಟಾಸ್ಕ್ ಒಂದನ್ನು ನೀಡಿದರು. ಅದರ ಉಸ್ತುವಾರಿಯನ್ನಾಗಿ rajath ಅವರನ್ನು ಆಯ್ಕೆ ಮಾಡಿರುತ್ತಾರೆ. ಆಟದ ಕೊನೆ ಕ್ಷಣದಲ್ಲಿ ಹನುಮಂತು ಮತ್ತು ತ್ರಿವಿಕ್ರಮ್ ಅವರು ಉಳಿದಿರುತ್ತಾರೆ. ಒಮ್ಮತದ ಆಯ್ಕೆ ಬಾರದ ಕಾರಣ ಉಸ್ತುವಾರಿಯಾದವರು ಡಿಸಿಷನ್ ತಗೋಬಹುದು. ಇಲ್ಲಿ ಬೇಕಂತಲೇ rajath ರವರು ಎರಡರಿಂದ ಮೂರು ಬಾರಿ ಹನುಮಂತರವರಿಗೆ ಚೀಲಗಳನ್ನು ಹಾಕಿ ತ್ರಿವಿಕ್ರಮ್ನ ಗೆಲ್ಲಿಸಬೇಕು ಅಂತ rajath ಹನುಮಂತರವರನ್ನ ಟಾರ್ಗೆಟ್ ಮಾಡಿ ತನ್ನ ಕುತಂತ್ರಿ ಬುದ್ಧಿಯಿಂದ ಹನುಮಂತನನ್ನ ಸೋಲಿಸುತ್ತಾರೆ. ಇದನ್ನು ನೋಡಿದ ಪ್ರತಿಯೊಬ್ಬರಿಗೂ ಈ ವಿಚಾರವಾಗಿ rajath ಮಾಡಿದ್ದು ತಪ್ಪು ಎಂದು ಜನ ಬೇಸರವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಜನರು ಉಸ್ತುವಾರಿ ಅಂದ್ರೆ ಆಡುವವರ ಎಲ್ಲರ ಪರವಾಗಿ ಇರಬೇಕು, ಒಬ್ಬರಿಗೆ ಮಾತ್ರ ಟಾರ್ಗೆಟ್ ಮಾಡೋದು ಅಲ್ಲ ಅಂತ ಜನ ಮಾತಾಡ್ಕೊಳ್ತಿದ್ದಾರೆ. ಒಂದ್ ವೇಳೆ rajath ರವರು ಹನುಮಂತಗೆ ಒಂದ್ ಚೀಲ ಮತ್ತು ತ್ರಿವಿಕ್ರಮ್ಗೆ ಒಂದ್ ಚೀಲ ಹಾಕಿದ್ರೆ ಜನರ ಎದುರೇ rajath ಅವರು ಹೀರೋ ಆಗಿ ಕಾಣಿಸ್ತಿದ್ರು. ಆದ್ರೆ ಅದು ಇವಾಗ ಜನರಿಗೆ rajath ಒಬ್ಬ ತ್ರಿವಿಕ್ರಮ್ನ ಬಕೆಟ್ ಅನ್ನೋ ತರ ಕಾಣಿಸ್ತು. ಫ್ರೆಂಡ್ಸ್, ಮಾನವೀಯತೆಯಿಂದ ಆಟ ಆಡದೆ ತಮ್ಮೊಳಗೆ ಟಾರ್ಗೆಟ್ ಮಾಡಿಕೊಂಡು ಅಮಾಯಕರನ್ನ ಬಲಿಪಶು ಮಾಡಿ ಸೋಲಿಸೋರಿಗೆ ಏನಂತ ಕರಿಬೇಕು ಅನ್ನೋದನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.